ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಹೇಗಿದ್ದೀರಾ? ನಾನು Roopa, welcome back to my channel. ಇವತ್ತು ನೋಡಿ ಶ್ರಾವಣ ಮಾಸದ ಸಂಕಷ್ಟ ಚತುರ್ಥಿ. ಸೊ ಅದಕ್ಕೆ ಅಮ್ಮ ಇಲ್ಲಿ ಹಿಟ್ಟು ನಾದ್ತಾ ಇದ್ದಾರೆ ಮೋದಕನ್ ಮಾಡೋದಕ್ಕೆ. ಅದು ಹೇಗೇನ ಅಂದರೆ ಬರೀ ಗೋಧಿ ಹಿಟ್ಟು, ಸ್ವಲ್ಪ 2 ಚಮಚ ಅಕ್ಕಿ ಹಿಟ್ಟು, ಎಣ್ಣೆ, ಉಪ್ಪು ಹಾಕಿ ನಾದಿದ್ರು. ಸೊ ಅವರು ಹಿಟ್ಟು ನಾದಿ ರೆಡಿ ಮಾಡಿ ಇಡ್ತಿದ್ದಾರೆ. ನಾವು ಗುಡಿಗೆ ಹೊರಟಿದ್ದೀವಿ. ಹೋಗಿ ಬಂದಮೇಲೆ ಪೂರ್ತಿ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಗಣಪತಿಗೆ ಗುಡಿಗೆ ಹೋಗಿ ಬಂದ್ವಿ, ಕಾಯಿ ಒಡೆಸ್ಕೊಂಡು ಬಂದ್ವಿ. ಇವಾಗ ಇದನ್ನು ತುರಿದ್ಬಿಟ್ಟು ಮೋದಕಕ್ಕೆ ರೆಡಿ ಮಾಡಿಕೊಂಡು ಇದಕ್ಕೆ ಬೆಲ್ಲನ ಸೇರಿಸಿ ಮೋದಕ ರೆಡಿ ಮಾಡಬೇಕು. ಸೊ ಬನ್ನಿ ಇವಾಗ ತುರಿಯೋಣ. ನೋಡಿ, ಈ ರೀತಿಯಾಗಿ ಎಲ್ಲನೂ ತುರಿಬೇಕು. ಇದು ನಾನು ಇಳಿಗೆ ಮನೆಯಿಂದ ತುರ್ಕೊಳ್ತೀನಿ, ಬೇಗ ಆಗುತ್ತೆ ಅಂತ. ನೋಡಿ, ಈ ರೀತಿ ಕೊಬ್ಬರಿನ ತುರ್ಕೋಬೇಕು. ಸೊ ಸ್ನೇಹಿತರೆ ನೋಡಿ, ಕೊಬ್ಬರಿನ ತುರ್ಕೊಂಡೆ ಇವಾಗ. ನೀವು ಆಗಲೇ ನೋಡಿದ್ರಿ ಅಮ್ಮ ಹಿಟ್ಟು ನಾದಿದ್ರು ಅಂತ. ಸಂಜೆನೇ ಬೇಗನೆ ನಾದಿದ್ರು, ಸ್ವಲ್ಪ ನೆನಿಬೇಕು ಅಂತ. ಸೊ ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲನ ಪಾತ್ರೆಗೆ ಹಾಕಿ ಕಲಸ್ಬಿಟ್ಟು ಮಾಡಬೇಕು. ಇಲ್ಲಿ ನೋಡಿ, ಕಾಯಿ ಒಡೆಯೋಕೆ ಅಂತ ಹೋಗಿ ತೊಗೊಂಡೋಗಿದ್ನಲ್ಲ ಗುಡಿಗೆ, ಅದು ಮೊಳಕೆ ಬಂದಿದೆ. ಸೊ ಅದಕ್ಕೆ ಅದನ್ನು ಇಟ್ಬಿಟ್ಟು ಇವಾಗ ಬೇರೆ ಕಾಯಿನ ಒಡೆದು ತುರ್ಕೊಂಡಿದ್ವಿ. ಸ್ನೇಹಿತರೆ, ಇವಾಗ ಗ್ಯಾಸ್ನ ಆನ್ ಮಾಡಿದ್ದೀನಿ. ನೋಡಿ, ಪಾತ್ರೆ ಇಟ್ಟಿದ್ದೀನಿ. ಇದು ಕೊಬ್ಬರಿ, ಆಮೇಲೆ 1 ಕಪ್ ಅಷ್ಟು ಬೆಲ್ಲ, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸ್ವೀಟು ಇಷ್ಟಪಡ್ತೀನಿ ಅನ್ನೋರು ಜಾಸ್ತಿ ಹಾಕ್ಕೊಳ್ಬೋದು, ಕಡಿಮೆ ಅನ್ನೋರು ಕಡಿಮೆ, ನಿಮ್ಮ ನಿಮ್ಮ ಅನುಕೂಲಕ್ಕೆ, ಟೇಸ್ಟ್ಗೆ. ನಮ್ಮ ಮನೇಲಿ ಸ್ವೀಟ್ ಎಲ್ಲರೂ ತಿಂತಾರೆ, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಇದು ಆರ್ಗ್ಯಾನಿಕ್ ಜಾಗರಿ, ಆರ್ಗ್ಯಾನಿಕ್ ಬೆಲ್ಲ ಅಂತಾರಲ್ಲ ಅದು. ಇಷ್ಟನ್ನು ಹಾಕಿ ಸ್ವಲ್ಪ ಕರಗಿಸ್ಕೊಳ್ತೀನಿ. ಬೆಲ್ಲ ಸ್ವಲ್ಪ ಕರಗಿದ ಮೇಲೆ ಇದಕ್ಕೆ ಕೊಬ್ಬರಿನ ಹಾಕಬೇಕು. ನೋಡಿ, ಇವಾಗ ನೀರು ಬಿಡ್ತಾ ಇದೆ ಬೆಲ್ಲ. ನೀರೇನು ಹಾಕ್ತಿಲ್ಲ, ಹಾಗೇ ಮೆಲ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಬೆಲ್ಲ ಕರಗ್ತಾ ಇದೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಇವಾಗಲೇ ಸೇರಿಸ್ತೀನಿ ನಾನು. ಅದಕ್ಕೆ ನೋಡಿ, ಏಲಕ್ಕಿನ ಕುಟ್ಕೊಂಡಿದ್ದೆ, ಅದನ್ನು ಸೇರಿಸ್ತೀನಿ. ಅದು ಆರ್ಗ್ಯಾನಿಕ್ ಆಗಿರೋದ್ರಿಂದ ಅದನ್ನೇ ನಾನು ಸೋಸ್ಕೊಳ್ಳೋಕೆಲ್ಲ ಹೋಗಲ್ಲ, ಯಾಕಂದರೆ ನೀರು ಹಾಕಿರೋದಿಲ್ಲ ನಾವು. ನೋಡಿ, ಇವಾಗ ಬೆಲ್ಲ ಈ ಥರ ಕರಗಬೇಕು. ನೀರೇನೂ ಹಾಕಿಲ್ಲ, ಜಸ್ಟ್ ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಏಲಕ್ಕಿ ಇದ್ದರೆ ಗಸಗಸೆನ ಹಾಕೊಳ್ಳಿ. ಸೊ ನೋಡಿ, ಇವಾಗ ಬೆಲ್ಲ ಕರಗಿದೆ. ಇದಕ್ಕೆ ಕೊಬ್ಬರಿನ ನೋಡಿ, ಬೆಲ್ಲ ಕರಗಿದ ಮೇಲೆ ತುರ್ಕೊಂಡಿದ್ದ ಕೊಬ್ಬರಿ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೊಂದು 2 ಬಟ್ಲದಷ್ಟಿದೆ ಬೆಲ್ಲ ತೊಗೊಂಡಲ್ಲ, ಒಂದು ಬಟ್ಲದಷ್ಟು, ಅದರ 2 ಬಟ್ಲದಷ್ಟು ಇದೆ. ಅಷ್ಟು ಕೊಬ್ಬರಿನ ಹಾಕಿ ನೋಡಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ಗಟ್ಟಿ ಆಗ್ತಾ ಬರ್ತಾ ಇದೆ. ಕೊಬ್ಬರಿಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದರಲ್ಲೇ ಇದು ಇದಾಗಬೇಕು. ನಾವು ಬೆಲ್ಲಕ್ಕೂ ನೀರು ಹಾಕ್ಬಿಟ್ರೆ ತುಂಬ ಅಳಕಾಗ್ಬಿಡುತ್ತೆ. ಅದಕ್ಕೆ ಬೆಲ್ಲನ ಹಾಗೆ ಕರಗಿಸ್ಕೊಂಡು ಕೊಬ್ಬರಿನ ಮಿಕ್ಸ್ ಮಾಡಿ ಈ ರೀತಿ ನೋಡಿ ಸಣ್ಣ ಉರಿಯಲ್ಲಿ ಒಂದು 2ರಿಂದ 5 ನಿಮಿಷದವರೆಗೂ ಸ್ವಲ್ಪ ಫ್ರೈ ಮಾಡಿದ್ರೆ ಈ ಹದಕ್ಕೆ ಬರುತ್ತೆ. ಅಂದರೆ ಹೂರ್ಣನ ತುಂಬ್ಕೋಬೇಕು ನಾವು. ಸೊ ಆವಾಗ ಇದು ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಅಲ್ಲಿ ಹೂರ್ಣ ರೆಡಿಯಾಗಿದೆ, ಕೊಬ್ಬರಿ ಮತ್ತು ಬೆಲ್ಲದ್ದು. ಈ ಕಡೆ ನೋಡಿ, ಅದು ಬಾಯ್ಲ್ ಮಾಡ್ತೀವಿ ನಾವು, ಕರಿಯಲ್ಲ. ಅದಕ್ಕೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು, ಒಂದು ಅರ್ಧದಷ್ಟು ನೀರನ್ನು ಹಾಕಿ ಇದ್ರ ಮೇಲೆ ಈಟೆ ಬರುತ್ತಲ್ಲ, ಇದನ್ನು ಇಟ್ಬಿಟ್ಟು ಇದು ಮುಚ್ಚೋದು. ಈ ಥರ ಮುಚ್ಚಿ ಒಂದು 15ರಿಂದ 20 ನಿಮಿಷ ಬೇಯಿಸಿದ್ರೆ ಮೋದಕ ರೆಡಿ ಆಗುತ್ತೆ. ಸೊ ಮೋದಕ ಮಾಡೋದನ್ನು ತೋರಿಸ್ತೀನಿ. ಅಲ್ಲಿವರೆಗೂ ನೀರು ಸ್ವಲ್ಪ ಬಿಸಿ ಆಗಲಿ. ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಚ್ಚಿ ಸವರ್ಕೊಳ್ಳಿ. ತುಪ್ಪನ ತೊಗೊಂಡಿದ್ದೀನಿ ನಾನು, ಇದಕ್ಕೆ ಈ ರೀತಿ ಸವರಬೇಕು. ಸ್ವಲ್ಪ ನೀರು ಬಿಸಿ ಆಗಲಿ, ಅಲ್ಲಿವರೆಗೂ ಎಲೆನ ಲಟ್ಟಿಸ್ಬಿಟ್ಟು ಮೋದಕನ ತುಂಬ್ಕೊಳ್ಳೋಣ. ಅಲ್ಲಿ ನೀರು ಬಿಸಿ ಆಗೋಕೆ ಇಟ್ಟಿದ್ದೀನಿ. ಇವಾಗ ಅಮ್ಮ ಹಿಟ್ಟನ್ನ ತಿದ್ರಲ್ಲಾಗಲೇ ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಬಿಟ್ಟು ಇನ್ನೊಂದು ಸಲ ಕೈಯಿಂದ ಮಿಚ್ಕೋಬೇಕು ನೋಡಿ, ಈ ಥರ.
ಮಾಡಿ ನಿಮಗೆ ಯಾವ ಗಾತ್ರಕ್ಕೆ ಬೇಕೋ ಆ ಗಾತ್ರಕ್ಕೆ ಉರುಳೆನ ಮಾಡ್ಕೋಬೇಕು. ಇದರಲ್ಲಿ ಗೋಧಿ ಹಿಟ್ಟು, ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು, ಉಪ್ಪು, ಎಣ್ಣೆ, ನೀರನ್ನು ಹಾಕಿ ನಾದಿದ್ರು ಅಮ್ಮ. ನೋಡಿ, ನಾನು ಈ ಗಾತ್ರಕ್ಕೆ ಮಾಡ್ಕೊಂಡಿದ್ದೀನಿ. ಗಣೇಶ ಬೆಳಗ್ಗೆನೂ ಪೂಜೆ ಮಾಡಿದ್ವಿ. ಇವಾಗ ಮತ್ತೆ ಇನ್ನೊಮ್ಮೆ ಗಣೇಶನ ಪೂಜೆ, ಚಂದ್ರಮ್ಮನ ಪೂಜೆ ಮಾಡಿ ನೈವೇದ್ಯ ಮಾಡಿ ಊಟ ಮಾಡಬೇಕು. ಉಪವಾಸ ಮಾಡಿದ್ದೀವಿ. ಆವಾಗ ಚಂದ್ರೋದಯ ಆದಮೇಲೆ ಉಪವಾಸ ಬಿಟ್ಟು ಊಟನ ಮಾಡಬೇಕು. ಸೊ ನೋಡಿ, ಇಷ್ಟ ಆಗಿದೆ. ಇವಾಗ ಬನ್ನಿ, ಇದನ್ನು ಲಟ್ಟಿಸ್ಬಿಟ್ಟು ಹೂರ್ಣನ ತುಂಬಿ ಮೋದಕನ ರೆಡಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಉರುಳೆನ ಲಟ್ಟಿಸ್ತೀನಿ ನಾನು. ಹಿಟ್ಟು ಹಚ್ಬಿಟ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಅಮ್ಮ ಹೂರ್ಣನ ಇನ್ನೊಂದು ಸಲ ಕಲಸಿದ್ರು, ಅವರು ತುಂಬ್ತಾರೆ ನೋಡಿ. ಮೊದಲಿಗೆ ನೋಡಿ ಫ್ರೆಂಡ್ಸ್, ಈ ಥರ ಚಿಕ್ಕದಾಗಿ ಲಟ್ಟಿಸ್ಕೋಬೇಕು. ತುಂಬ ತೆಳ್ಳಗೆ ಮಾಡಬೇಡಿ, ಎಲೆ ಬೇಯಬೇಕಾದ್ರೆ ಇದಾಗಿಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತೆ. ಸೊ ಈ ಹದಕ್ಕೆ ಲಟ್ಟಿಸ್ಕೋಬೇಕು ಚಿಕ್ಕದಾಗಿ. ಅಲ್ಲಿ ನೋಡಿ, ಆ ಕಡೆ ಅಮ್ಮ ಹೂರ್ಣ ತುಂಬಿ ಮೋದಕನ ರೆಡಿ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಅಲ್ಲಿ ತುಂಬ್ತಾ ಇದ್ದಾರೆ ಅಮ್ಮ ಹೂರ್ಣನ. ಅಲ್ಲಿ ಪ್ಲೇಟಲ್ಲಿ ನೋಡಿ ಮೋದಕ ರೆಡಿ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಇದನ್ನು ನಾವು ನೀರು ಬಿಸಿ ಆದಮೇಲೆ ಇದರಲ್ಲಿ ಹಾಕಿ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ತುಂಬ್ತಾರೆ ನಮ್ಮಮ್ಮ. ಗಣೇಶನ ಪ್ರಿಯ ನೈವೇದ್ಯ ಮೋದಕ. ಇಲ್ಲಿ ನೋಡಿ, ಎಲೆನ ನಾನು ಲಟ್ಟಿಸ್ಕೊಟ್ಟೆ, ಅಮ್ಮ ಈ ಥರ ಹಾಕಿ ಇಲ್ಲಿ ನೋಡಿ ಮೋದಕನ ಈ ಥರ ತುಂಬಿದ್ದಾರೆ. ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ, ಎಲ್ಲ ಮೋದಕನೂ ರೆಡಿಯಾಗಿದೆ. ನಮ್ಮಮ್ಮ ಎಲ್ಲ ರೆಡಿ ಮಾಡಿ ಬಿಸಿಯಾಗಿದೆ. ತುಪ್ಪ ಹಚ್ಚಿದ್ನೆಲ್ಲ ಎಲ್ಲ ಕರಗಿದೆ ನೋಡಿ, ಗೊತ್ತಾಗ್ತಿದೆ ನೋಡಿ. ಮೋದಕನ ಈ ರೀತಿ ಜೋಡಿಸ್ಬಿಟ್ಟು ಇಟ್ಟು ಒಂದು 15ರಿಂದ 20 ನಿಮಿಷ ಬಾಯ್ಲ್ ಮಾಡಿದ್ರೆ ಒಂದು ರೀತಿ ಸ್ಟೀಮ್ ಅಂತಾರಲ್ಲ ಆ ಥರ ಡಬಲ್ ಬಾಯ್ಲಿಂಗ್ ಮೆಥಡ್ ಇದು. <laughs> ಕುಕ್ಕರಲ್ಲ, ಚಾಣಿಗೆಯಲ್ಲಿ ಮಾಡ್ತಾಯಿದ್ದೀವಿ ನೋಡಿ. ಈ ಥರ ಜೋಡಿಸ್ಬಿಟ್ಟು ಒಂದಕ್ಕೊಂದು ಒಂದು ಸ್ವಲ್ಪ ತಾಕದೇ ಇರೋ ರೀತಿ ಇಟ್ಬಿಟ್ಟು ಜೋಡಿಸಿದ್ದಾರೆ. ಇವಾಗ ಇದನ್ನು ಮುಚ್ಚಿ 15ರಿಂದ 20 ನಿಮಿಷ ಸ್ಟೀಮ್ ಮಾಡ್ಕೊಳ್ತಾರೆ.
ನೋಡಿ ಮುಚ್ಚಿದ್ರು. ಇಲ್ಲಿ ನೋಡಿ ಮೋದಕ ಇಲ್ಲಿ ಬಾಯ್ಲ್ ಆಗ್ತಿದೆ. ಅಷ್ಟರಲ್ಲಿ ಅದ್ರ ಜೊತೆಗೆ ರಾತ್ರಿ ಊಟಕ್ಕೆ ಅಮ್ಮ ಸಿಂಪಲ್ಲಾಗಿ ಅನ್ನನ ಒಗ್ಗರಣೆ ಹಾಕ್ತಾ ಇದ್ದಾರೆ. ಇದು ಇವಾಗ ತಾನೇ ಅನ್ನನೇ ಮಾಡಿದರು. ಸೊ ಮೋದಕ ನೋಡಿ ಸಾಸಿವೆ ಹಾಕಿದ್ರು, ಎಣ್ಣೆ ಬಿಸಿಯಾಗಿದೆ, ಜೀರಿಗೆ, ಉದ್ದಿನಬೇಳೆ. ಇದಕ್ಕೆ ನೋಡಿ ಈರುಳ್ಳಿ, ಉಳ್ಳಾಗಡ್ಡಿ ಹಾಕಿದ್ರು, ಕಟ್ ಮಾಡಿ ಇಟ್ಕೊಂಡಿದ್ರು ಚಿಕ್ಕದಾಗಿ. ಅದು ಅನ್ನ ರೆಡಿ ಆಗ್ತಿದೆ. ಉದ್ದಿನ ಬೇಳೆನ ಸ್ವಲ್ಪ ಕೆಂಪಾಗಿದ್ದಾವೆ ಅಷ್ಟೆ.
ಅರಿಶಿನ, ಇಷ್ಟು ಸ್ವಲ್ಪ ಅರಿಶಿನ,
ಮಸಾಲೆ ಖಾರ ಅಂತಾರಲ್ಲ ಅದು.
ಮಸಾಲೆ ಖಾರ, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಅನ್ನಕ್ಕೆ ಉಪ್ಪು ಹಾಕ್ಕೊಂಡಿದ್ರೆ ನೋಡ್ಕೊಂಡು ಹಾಕೊಳ್ಳಿ. ಸಕ್ಕರೆ ಹಾಕ್ತಾ ಇದ್ದಾರೆ ಅರ್ಧ ಸ್ಪೂನ್. ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಅನ್ನ ಒಗ್ಗರಣೆ.
ಕೊತ್ತಂಬರಿ.
ಕೊತ್ತಂಬರಿ, ಹೆಂಚಿಟ್ಟು ಕೊತ್ತಂಬರಿನ ಹಾಕಿದ್ರು. ನೋಡಿ ಅನ್ನನ ಹಾಕಿ ಕಲಿಸ್ಬೇಕು. ಸೊ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಎಲ್ಲರೂ ಒಂದ್ಸಲ ಟ್ರೈ ಮಾಡಿ. ನೋಡಿ ಇಲ್ಲಿ ಮೋದಕ ಇನ್ನೂ ರೆಡಿಯಾಗಿಲ್ಲ, ಸ್ವಲ್ಪ ಹಸಿ ಹಸಿ ಇದೆಯಲ್ಲ. ಸೊ ಇವಾಗ ಒಂದು 5 ನಿಮಿಷ ಆಯಿತು. ಸೊ ಇನ್ನೊಂದು 10ರಿಂದ 15 ನಿಮಿಷವರೆಗೂ ಬಿಟ್ಟು ತೆಗೆಯೋಣ. ಮೋದಕ ರೆಡಿಯಾಗಿತ್ತು. ಅಮ್ಮ ತೆಗೆದುಬಿಟ್ಟು ತಟ್ಟೆಯಲ್ಲಿ ಇಡ್ತಾ ಇದ್ದಾರೆ. ಇಲ್ಲಿ ನೋಡಿ ಅಜ್ಜಿ ಜೊತೆ
ಈಗ
ಮೊಮ್ಮಗನೇ ಅಜ್ಜಿ ನಾನು ಮೋದಕ ಮಾಡ್ತೀನಿ, ಮೋದಕ ಮಾಡ್ತೀನಿ. ಇಲ್ಲಿ ನೋಡಿ ಗಣೇಶನಿಗೆ ಎಷ್ಟಮ್ಮ?
21.
21. ಚಂದ್ರಮನಿಗೆ 2.
2.
ಈ ಥರ ಅಂದರೆ ಗಣೇಶನಿಗೆ 21, ಇಲಿ ಗಣೇಶನ ಜೊತೆ ಇಲಿಗೂ ನೈವೇದ್ಯ ಅಂತೇಳಿ ಇಲಿಗೆ 2. ಆಮೇಲೆ ಅದೇ ರೀತಿ ಹೊರಗಡೆ ಚಂದ್ರಮನ ಪೂಜೆ ಮಾಡ್ತೀವಿ, ಅಲ್ಲಿ 2 ನೈವೇದ್ಯ ಇಷ್ಟು. ಸೊ ನೈವೇದ್ಯ ರೆಡಿ ಸ್ನೇಹಿತರೆ. ಬನ್ನಿ ಇವಾಗ ಪೂಜೆನ ಮಾಡೋಣ. ಮೋದಕ ಬನ್ನಿ ಇವಾಗ ದೇವ್ರ ಮುಂದೆ ದೀಪ ಹಚ್ಚಿ ಪೂಜೆ ಮಾಡೋಣ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ. ದೀಪಂ ಜ್ಯೋತಿ ಪರಬ್ರಹ್ಮಂ ದೀಪಂ ಜ್ಯೋತಿ ಜನಾರ್ದನ ದೀಪೋ ಆರತಿ ಪಾಪಾಣಿ ಸಂಧ್ಯಾ ದೀಪೋ ನಮೋಸ್ತುತೆ. ವಕ್ರತುಂಡ ಮಹಾಕಾಯ.
ಸ್ನೇಹಿತರೆ, ನನ್ನ ಚಾನಲ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದ.